ಶ್ರೀಕಾಂತ ವಿದ್ಯಾಸಂಸ್ಥೆಗಳು ಶ್ರೀ ಕೆ ಎನ್ ವರದರಾಜು ಅಯ್ಯಂಗರ್ ಮೆಮೋರಿಯಲ್ ಟ್ರಸ್ಟ್ ಶಂಕರಮಠ ಬಡಾವಣೆ ಕಿಲ್ಲೆ ಮೊಹಲ್ಲಾ ಮೈಸೂರು ಶ್ರೀಕಾಂತ ಸಂಸ್ಕೃತ ಪಾಠಶಾಲೆ ಹಿರಿಯ ಪ್ರಾಥಮಿಕ ಶಾಲೆ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವ ಸಮಾರಂಭ ಆಯೋಜಿಸಲಾಗಿತ್ತು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಶ್ರೀಯುತ ಎ ಜಿ ರಘು ಕಾರ್ಯದರ್ಶಿ ಶ್ರೀ ಕೆ ಎನ್ ವರದರಾಜ ಯಂಗರ್ ಮೆಮೋರಿಯಲ್ ಟ್ರಸ್ಟ್ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಲಕ್ಷ್ಮೀ ಮಂಜುನಾಥ್ ಅರಸ್ ಸಿ ಆರ್ ಪಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ದಕ್ಷಿಣ ವಲಯ ಮೈಸೂರು ಶ್ರೀಮತಿ ಅಂಜುಮ್ ಅಧ್ಯಕ್ಷರು ಇನ್ನರ್ ವೀಲ್ ಸೆಂಟ್ರಲ್ ಶ್ರೀಮತಿ ರಚನಾ ನಾಗೇಶ್ ಸದಸ್ಯರು ಇನ್ನರ್ ವೀಲ್ ಸೆಂಟ್ರಲ್ ಮತ್ತು ರೋಟರಿ ಪಂಚಶೀಲ ಶ್ರೀಮತಿ ಸುಮಿತ್ರಾ ಸದಸ್ಯರು ರೋಟರಿ ఇన్నర్ వీల్ సెంట్రల్ ప్రొప్రైటర్ చైన్ అపేరల్స్ మైసూరు శ్రీయూత నగరాజు ఇన్నితరే తరగతి మిక్ష ಪಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ ಮತ್ತೆ ಇದೀಗ ತಾನೇ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯಾವುದೇ ಒಂದು ಶೈಕ್ಷಣಿಕ ಕಾರ್ಯಕ್ರಮ ನಾನೆ ಸಹ ನಮ್ಮ ಸರ್ ಅವರು ಮಾಡ್ತಾ ಇದ್ದಾರೆ ಅವರಿಗೆ ಮತ್ತೊಮ್ಮೆ ನಾನು ಕಾರ್ಯಕ್ರಮದ ಪ್ರಾರಂಭ ಆಗುತ್ತೆ ವೇದಿಕೆಯಲ್ಲಿ ಎಲ್ಲ ಗೌರವಾನ್ವಿತ ದಯಮಾಡಿ ಇಂದ ಐದೇ ನಿಮಿಷದಲ್ಲಿ ಕಾರ್ಯಕ್ರಮ ಮುಗಿಯುತ್ತೆ ದಯವಿಟ್ಟು ಯಾರು ಮಾತಾಡಲಾಗುವುದು ಪ್ಲೀಸ್ సిఆర్ పి మేడం భవన్ మేము సాంస్కృతిక <laughs> నగరి <laughs> ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಶ್ರೀಕಾಂತ ವಿದ್ಯಾಸಂಸ್ಥೆ ಒಂದೆಡೆ ನಾಡದೇವತೆ ಚಾಮುಂಡೇಶ್ವರಿಯ ಶ್ರೀರಕ್ಷೆಯೊಂದಿಗೆ ಹಾಗೂ ಶ್ರೀ ಶಾರದಾದೇವಿಯ ಒಂದು ಸಾ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮ ಈ ಶಾಲೆ ಅತ್ಯಂತ ಯಶಸ್ವಿಯಾಗಿ ಮುನ್ನಡೀತಾ ಇದೆ ಇವತ್ತು ಈ ಶಾಲೆಯಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಇದಕ್ಕಾಗಿ ಶಿಕ್ಷಕ ವೃಂದ ಮತ್ತು ಸಂಸ್ಕೃತ ಪಾಠಶಾ ವಿದ್ಯಾಶಾಲೆ ಹಾಗೂ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆ ಎಲ್ಲರ ಒಂದು ಸಮ್ಮುಖದಲ್ಲಿ ಮತ್ತು ಪ್ರಾಥಮಿಕ ಶಿಕ್ಷಣ ಸಂಸ್ಥೆ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳು ಪೋಷಕರು ಹಾಗೂ ಆಡಳಿತ ಮಂಡಳಿಯವರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ ಅದಕ್ಕಾಗಿ ವಿದ್ಯಾಸಂಸ್ಥೆಗೆ ಮೈಸೂರು ದಕ್ಷಿಣ ವಲಯ ಬಿ ಒ ಕಚೇರಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ಜೀವನದ ಅವಿಭಾಜ್ಯ ಅಂಗವಾಗಿದೆ ಯಾಕೆಂದರೆ ಪಠ್ಯ ವಿಷಯಕ್ಕೆ ಪೂರಕವಾಗಿ ಸಹಪಠ್ಯ ವಿಷಯಗಳಿದೆ ಆದರೆ ಸಹಪಠ್ಯ ವಿಷಯಗಳು ಆ ಪಠ್ಯದ ಜೊತೆ ಜೊತೆಯಲ್ಲೇ ಸಾಗಿದರೆ ಉತ್ತಮ ಪಠ್ಯ ವಿಷಯದಲ್ಲೂ ಕೂಡ ಶಾಲೆ ಅತ್ಯುನ್ನತ ಪ್ರಗತಿಯನ್ನು ಸಾಧಿಸ್ತಾ ಇದೆ ಯಾಕೆಂದರೆ ಎಸ್ ಎಲ್ ಸಿ ಫಲಿತಾಂಶ ನೋಡಿದ್ರೆ ಗೊತ್ತಾಗುತ್ತೆ ಇಲ್ಲಿ ಶಿಕ್ಷಕರು ಸಾಕಷ್ಟು ಪರಿಣಿತಿಯನ್ನು ಹೊಂದಿದ್ದಾರೆ ವೃತ್ತಿಬದ್ಧತೆ ಇದೆ ಮತ್ತು ಅವರು ಸಾಕಷ್ಟು ಪರಿಶ್ರಮದೊಂದಿಗೆ ತ್ರಿವಿಕ್ರಮ ಛಲದೊಂದಿಗೆ ಅವರು ಒಂದು ವಿದ್ಯಾರ್ಥಿಗಳನ್ನ ಒಂದು ಪ್ರಗತಿಯತ್ತ ಕೊಂಡೊಯ್ಯೋದಕ್ಕೆ ಅವರು ಸ್ಪೆಷಲ್ ಕ್ಲಾಸ್ಗಳಾಗಿರ್ಬೋದು ಮತ್ತು ಅನೇಕ ಕಾರ್ಯಕ್ರಮಗಳ ಮೂಲಕ ಪ್ರಾಯೋಗಿಕ ತರಗತಿಗಳ ಮೂಲಕ ವಿಶೇಷ ಪರಿಣಿತರಿಂದ ಒಂದು ಬೋಧನೆ ಕೊಡಿಸೋದ್ರ ಮೂಲಕ ಇರ್ಬೋದು ಈ ಒಂದು ಕಾರ್ಯಕ್ರಮವನ್ನು ನಡೆಸಿ ಒಂದು ಶಾಲಾ ಪ್ರಗತಿಯತ್ತ ಒಂದು ಉನ್ನತಿಯತ್ತ ದಾಪುಗಲಾಗ್ತಾ ಇದ್ದಾರೆ ಲಕ್ಷ್ಮಿ ಆರ್ ಪಿ ಕನಕಗಿರಿ ಇಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶ್ರೀಕಾಂತ ಬಾಲಿಕಾ ಪ್ರೌಢಶಾಲೆ ಸಂಸ್ಕೃತ ಪಾಠಶಾಲೆ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ನಾವು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಆಡಳಿತ ಮಂಡಳಿಯವರ ಮಾರ್ಗದರ್ಶನವೂ ಸಹ ಇದೆ ನಮ್ಮ ಕಾರ್ಯದರ್ಶಿಗಳು ಕೂಡ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ ಕನಕಗಿರಿ ಕ್ಲಸ್ಟರ್ನ ಕ್ಷೇತ್ರ ಶಿಕ್ಷಣಾಧಿಕಾರಗಳ ಕಚೇರಿ ದಕ್ಷಿಣ ವಲಯ ಇಲ್ಲಿನ ಸಿ ಆರ್ ಪಿ ಲಕ್ಷ್ಮೀ ಹೆಡಮ್ ಅವರು ಲ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ ಆಗಮಿಸಿ ಮಕ್ಕಳಿಗೆ ಕಥೆಯ ಮೂಲಕ ಹೇಗೆ ವಿದ್ಯಾಭ್ಯಾಸದಲ್ಲಿ ನಾವು ಛಲ ಬಿಡದೆ ನಾವು ಮುಂದಕ್ಕೆ ಹೋಗಬೇಕು ನಾವು ಅಭಿವೃದ್ಧಿಯನ್ನು ಹೊಂದಬೇಕು ಅನ್ನೋ ಮಾತನ್ನು ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ ಹಾಗೂ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿದ್ದಂತಹ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದ ರಘು ಸರ್ ಕೂಡ ಕೇವಲ ಮಾರ್ಕ್ಸ್ ತೆಗೆಯೋದು ಮಾತ್ರ ಮುಖ್ಯ ಅಲ್ಲ ಮಕ್ಕಳು ಜ್ಞಾನಾಭಿವೃದ್ಧಿಯನ್ನು ಮಾಡಿಕೊಂಡು ಮುಂದಕ್ಕೆ ಚಲಿಸಬೇಕು ಮುಂದಕ್ಕೆ ಜೀವನದಲ್ಲಿ ಆ ಉತ್ತಮ ಪಥವನ್ನು ತುಳಿತಾ ಹೋಗಬೇಕು ಅನ್ನುವಂತಹ ವಿಷಯವನ್ನು ಕೂಡ ನಮಗೆ ನಮ್ಮ ಮಕ್ಕಳಿಗೆ ತಿಳಿಸ್ಕೊಟ್ಟಿದ್ದಾರೆ ಧನ್ಯವಾದಗಳು ಗಾಯತ್ರಿ

ಅದಕ್ಕೆ ಅವ್ರು ಕೇಳಿ ಅವ್ರೇನು ಕೇಳಕ್ಕೆ ಹೋಗೋದಿಲ್ಲ ಅವ್ರು ಹೇಳ್ತಾರೆ ಲೇಟಾಗಿ ಬಂದೇ ಚಿಂತೆ ಇರುತ್ತೆ ಅವ್ರ ಮೈಂಡಲ್ಲಿ ಆವಾಗ ವಿದ್ಯಾರ್ಥಿ ಹೇಳ್ತಾರೆ ನಾನು ಉತ್ತರಿಸೋದು ಮುಗ್ದು ನೀವು ಹೇಳಿ ನೀವು ಹೇಳಿಕೊಡುತ್ತಿರುವ ವಿದ್ಯಾಭ್ಯಾಸದಿಂದ ನನ್ನ ಜೀವನ ಇದಾಗತ್ತಾ ನನ್ನ ಜೀವನಕ್ಕೆ ಬೇಕಾದ ನಾವು ಮಾಡ್ಕೊಳ್ತೀನ ಅಂತ ಹೇಳ್ತಾರೆ ಅದಕ್ಕೆ ಅವ್ರು ಹೇಳ್ತಾರೆ ಆ ವಿದ್ಯಾಭ್ಯಾಸದಿಂದ ಜೀವನ ಶೈಲಿಯನ್ನು ಮಾಡ್ಕೊಳಕ್ ಆಗಲ್ಲ ನಮ್ಗೆ ಆ ವಿದ್ಯಾಭ್ಯಾಸದಿಂದ ನಿಮ್ಗೆ ಜ್ಞಾನ ಬರುತ್ತೆ ಅದು ನಾಲೆಡ್ಜ್ ಜ್ಞಾನ ಆ ವಿದ್ಯಾಭ್ಯಾಸದಿಂದ ಬರೀ ಜ್ಞಾನ ಬರುತ್ತೆ ಆ ಜ್ಞಾನನ ನಾವು ಮಾಡ್ಕೋಬೇಕು ಇವಾಗ ಎಲ್ಲ ಏನಾಗಿದೆ ವಿದ್ಯಾಭ್ಯಾಸ ಬಗೆದುಕೊಂಡು ನಮ್ಗೆ ಬರುತ್ತೆ ಅಂತ ಮಾತಾಡ್ತಾ ಇಲ್ಲಿ ಕೆಲಗಡೆ ಕುತ್ಕೊಂಡು ಇವಾಗ ಎಲ್ಲರೂ ನಮ್ಗೆ ಎಷ್ಟು ಮಾರ್ಕ್ ಬರುತ್ತೆ ಇಂಜಿನಿಯರಿಂಗ್ ಹೋಗ್ತಿವ ಮೆಡಿಕಲ್ ಹೋಗ್ತಿವ ಎಲ್ ಹೋಗ್ತಿವ ಎಷ್ಟು ಸಂಪಾದಿಸ್ತೀವಿ ಅಂತ ಬರ್ತೀವಿ ಅದು ಇಂಪಾರ್ಟೆಂಟ್ ಅಲ್ಲ ನಮಗೆ ನಮಗೆ ಎಷ್ಟು ಜ್ಞಾನ ಇರುತ್ತೆ ಅಂತ ಆ ಜ್ಞಾನವನ್ನು ನಾವು ಗಳಿಸಿದ್ರೆ ಆದ್ರೆ ನಾವು ಇಷ್ಟು ವಯಸ್ಸಾದ್ರೂ ನನಗೆ ನಾವು ಇದ್ರಲ್ಲಿ ಇರ್ಬೋದು ಇಲ್ಲಿಂದ್ರೆ ನಾವು ಐವತ್ತೆಂಟು ವಯಸ್ಸಿಗೆ ರಿಟೈರ್ ಅದಕ್ಕೆ ಆ ಜ್ಞಾನ ಮಾಡ್ಬೇಕು ಆ ಶಿಕ್ಷಕರಿಗೆ ಜ್ಞಾನ ಇತ್ತು ವಿದ್ಯಾರ್ಥಿ ಇಂಪಾರ್ಟೆಂಟ್ ಇಲ್ಲ ಅದರಿಂದ ಅವ್ರು ರಾಜ್ಯ ಬಾರ ಬಾರ್ಟ ರಾಜ್ಯ ಭಾರಬಾರ್ದು ಇಬ್ಬಾರ್ಟ ಆ ಜ್ಞಾನವನ್ನು ನೀವೆಲ್ಲ ತಗೋಬೇಕು ಅಂದ್ರೆ